ಬೀದರ್ ಜಿಲ್ಲೆಯ ಜಿಲ್ಲಾಡಳಿತ ವತಿಯಿಂದ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಬೀದರ್ ಜಿಲ್ಲಾ ಉಸ್ತುವಾರಿಗಳಾದ ಈಶ್ವರ್ ಖಂಡ್ರೆ ಅವರು ನೆರವೇರಿಸಿದರು. ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ, ದಕ್ಷಿಣ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಮತ್ತು ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್, ಮಹಾನಗರ ಪಾಲಿಕೆ ಅಧ್ಯಕ್ಷರಾದ ಎಂಡಿ ಗೌಸುದ್ದೀನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಸಿಇಒ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬಂಧುಗಳೇ, ಇದೀಗ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಬೀದರ್ನ ತಂಡ ಶ್ರೀ ಉದಯ್ ಕುಮಾರ್ ಆರ್ ಎಸ್ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ತಂಡದವರಿಗೆ ನಾವು ಹುರಿದುಂಬಿಸೋಣ.
ಈ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ ಮಾಡಲಾಯಿತು.
ತುಂಬಾ ಸುಂದರವಾದಂತಹ ನಯನ ಮನೋಹರವಾದಂತಹ ಕಸಕವಾಯತು.
ವರದಿ ಪ್ರಭು ಸೋನಿ ಜೊತೆ ಕ್ಯಾಮರಾಮ್ಯಾನ್ ಅನಿಲ್ ಕುಮಾರ್.
ಕೆಎಸ್ಆರ್ಪಿ ಆರನೇ ಪಡೆ ಬೀದರ್ನ ತಂಡ ಲಾಲು ಸಿಂಗ್ ಆರ್ ಎಸ್ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ನಾಗರಿಕ ಪೊಲೀಸ್ ಪುರುಷರ ತಂಡ ವಿಜಯ್ ಕುಮಾರ್ ಬಿ ನಾಯಕ್ ಪಿಎಸ್ಐ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಮಹಿಳಾ ಪಡೆ ಮಹಿಳಾ ಶಕ್ತಿಗೊಂದು ನಿದರ್ಶನ. ನಾಗರಿಕ ಪೊಲೀಸ್ ಮಹಿಳಾ ತಂಡ ಶ್ರೀಮತಿ ನಂದಿನಿ ಪಿಎಸ್ಐ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಗೃಹ ರಕ್ಷಕ ದಳ ಪುರುಷರ ತಂಡ ಟಿ ಸೋಮನಾಥ್ ಅವರ ನೇತೃತ್ವದಲ್ಲಿ ಜೋರಾದ ಚಪ್ಪಾಳೆಯೊಂದಿಗೆ ಗೃಹ ರಕ್ಷಕ ದಳದವರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ಅಬಕಾರಿ ಪೊಲೀಸ್ ತುಕಡಿ ದಯಾನಂದ್ ಪಿಐ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ಶಿಸ್ತುಬದ್ಧವಾದಂತಹ ತಂಡಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಅರಣ್ಯ ಇಲಾಖೆಯ ತುಕಡಿ ಶ್ರೀ ಶಾಂತಕುಮಾರ್ ಉಪ ಆರ್ಎಫ್ ಆರ್ಎಫ್ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಅಗ್ನಿಶಾಮಕ ಪೊಲೀಸ್ ಬೀದರ್ ದತ್ತಾತ್ರಿ ಎಸ್ಎಫ್ಒ ಅವರ ಎಫ್ಎಸ್ಒ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಹುರಿದುಂಬಿಸೋಣ. ಗೃಹ ರಕ್ಷಕ ದಳ ಮಹಿಳಾ ತಂಡ ಶ್ರೀಮತಿ ರೋಜಮ್ಮ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದವರಿಗೆ ಅಭಿನಂದನೆಗಳು. ಎನ್ಸಿಸಿ ಸೀನಿಯರ್ ತಂಡ ಬಿಬಿ ಕಾಲೇಜ್ ಬೀದರ್ ಕುಮಾರ್ ಸಮೀರಾನ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದ್ದಾರೆ. ಎನ್ಸಿಸಿ ಜೂನಿಯರ್ ಕರ್ನಾಟಕ ಪ್ರೌಢಶಾಲೆ ಬೀದರ್ನ ತಂಡ ಕುಮಾರ್ ಸಚಿನ್ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದ ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಸ್ಕೌಟ್ಸ್ ಹುಡುಗರ ತಂಡ ಕುಮಾರ್ ಆಕಾಶ್ ಅವರ ನೇತೃತ್ವದಲ್ಲಿ ಇದೀಗ ಮುಂಭಾಗದಿಂದ ಹಾದು ಹೋಗ್ತಾ ಇದ್ದಾರೆ. ಗೈಡ್ಸ್ ಹುಡುಗಿಯರ ತಂಡ ಕುಮಾರಿ ಸ್ವಾಸ್ತಿಕಾ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದ್ದಾರೆ. ಕೊನೆಯದಾಗಿ ಸೇವಾದಳ ತಂಡ ಕುಮಾರ್ ಸಂಜೀತ್ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದ್ದಾರೆ. ಆ ಎಲ್ಲ ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಹುರಿದುಂಬಿಸೋಣ, ಅಭಿನಂದಿಸೋಣ. ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಅತ್ಯಂತ ವ್ಯವಸ್ಥಿತವಾದಂತಹ ಹೆಜ್ಜೆಯ ಮೇಲೆ ಹೆಜ್ಜೆ ನುಡುತ್ತಾ ನಯನ ಮನೋಹರವಾದಂತಹ ದೃಶ್ಯಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಜಿಲ್ಲಾ ಪೊಲೀಸ್ ತಂಡ ಜೊತೆಗೆ ಸಮವಸ್ತ್ರಧಾರಿ ವಿವಿಧ ಇಲಾಖೆಯ ತಂಡ, ವಿವಿಧ ಕಾಲೇಜುಗಳ ಸ್ಕೌಟ್ಸ್ ಮತ್ತು
ಗೃಹ ರಕ್ಷಕ ದಳ, ಅಬಕಾರಿ ಪೊಲೀಸ್, ಅರಣ್ಯ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಗೃಹ ರಕ್ಷಕ ದಳ, ಎನ್ಸಿಸಿ, ಸ್ಕೌಟ್ಸ್ ಗೈಡ್ಸ್, ಸೇವಾದಳ ತಂಡ, ಮಕ್ಕಳು ಬಹಳ ಶಿಸ್ತಿನಿಂದ ಕವಾಯತಿನಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಿ, ಮೆರುಗು ತಂದುಕೊಂಡಿದ್ದೀರಿ. ನಮ್ಮ ಜಿಲ್ಲೆಯ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳ ಮತ್ತು ಈ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟಂತವರು ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಸಹೋದರ ಸಹೋದರಿಯರೇ, ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಿ, ಈ ಸಂಭ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಮತ್ತೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಅಭಿಮಾನಕ್ಕೆ ಪಾತ್ರರಾದಂತ ವಿವಿಧ ಕ್ಷೇತ್ರದಲ್ಲಿ ಸೇವೆ ಮಾಡಿರುವ, ಪ್ರಶಸ್ತಿಗೆ ಭಾಜನರಾಗಿರುವಂತ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ತಮ್ಗೆಲ್ಲ ಗೊತ್ತಿದೆ, ಇವತ್ತೇನು ಭಾಷಾವಾರು ಪ್ರಾಂತ ರಚನೆ ಆದ ಮೇಲೆ ಮೈಸೂರು ರಾಜ್ಯ, ಇದರ ಮತ್ತೆ ಎಪ್ಪತ್ಮೂರರಲ್ಲಿ ಮಾನ್ಯ ದಿವಂಗತ ದೇವರಾಜ ಅರಸರವರು ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡ್ತಾರೆ. ಅವತ್ತು ವಿಶೇಷವಾಗಿ ನಮ್ಮ ಭಾಗ ಕಲ್ಯಾಣ ಕರ್ನಾಟಕ, ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಸೇರಿಸಬೇಕು ಅಂತೇಳಿ ಅನೇಕ ಜನ ಮಹನೀಯರು ಹೋರಾಟ ಮಾಡಿದ್ದಾರೆ. ಹಾಗೆ ಇವತ್ತು ಹರಿದು ಹಂಚು ಹೋಗಿದಂತ ಈ ಒಂದು ಕರ್ನಾಟಕ ಕನ್ನಡ ನಾಡಿನ ವಿವಿಧ ಭಾಗಗಳು, ಕೆಲವೊಂದು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿತ್ತು, ಕೊಡಗು ಬೇರೆ ಕಡೆ ಇತ್ತು. ನಾವು ಕಲ್ಯಾಣ ಕರ್ನಾಟಕದವರು ಹೈದರಾಬಾದ್ ಕರ್ನಾಟಕದಲ್ಲಿ ಈ ಭಾಗದಲ್ಲಿದ್ದೀವಿ. ಹೀಗಾಗಿ ಇವತ್ತೇನು ವಿಜಯನಗರ ಅರಸರ ಕಾಲದಲ್ಲಿ ಯಾವ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಸಂಸ್ಥಾನವಿತ್ತು ಪ್ರತ್ಯೇಕವಾಗಿ, ಅದಾದ್ಮೇಲೆ ಎಲ್ಲ ಕನ್ನಡಿಗರನ್ನು ಒಂದು ಕಡೆ ಸೇರಿಸುವಂತದಕ್ಕೆ ಮೂರ್ನೂರ ತೊಂಬತ್ತೊಂದು ವರ್ಷಗಳ ನಂತರ ನಮ್ಮ ಭಾಗದ ಅನೇಕ ಜನರ ಎಲ್ಲ ಹೋರಾಟದಿಂದ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಏಕೀಕರಣವಾಗಿ ಒಂದು ಕಡೆ ಸೇರಿದ್ದೇವೆ. ಹತ್ತೊಂಬತ್ತೇ ಜಿಲ್ಲೆಗಳಿದ್ದು ಈಗ ಮೂವತ್ತೊಂದು ಜಿಲ್ಲೆಗಳಿದ್ದಾವೆ, ಬೀದರಿಂದ ಚಾಮರಾಜನಗರವರೆಗೆ. ಇವತ್ತಿನ ದಿವಸ ನಾವೆಲ್ಲ ಕರ್ನಾಟಕಕ್ಕಾಗಿ, ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ. ಹೋರಾಟ ಮಾಡಿದಂತ, ಈ ಚಳವಳಿ ಮಾಡಿದಂತ ಹಲವರೇನು ಶ್ರಮಿಸಿದ್ದಾರೆ, ಅವರೆಲ್ಲರಿಗೆ ನೆನಪಿಸಿಕೊಳ್ಳುವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ಸುಸಂದರ್ಭದಲ್ಲಿ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ, ಕನ್ನಡಕ್ಕಾಗಿ, ಇದರ ಅಸ್ಮಿತೆಗಾಗಿ ಹೋರಾಟ ಮಾಡಿದಂಥವರು ನಾರಾಯಣ ರಾಯರು, ಗುದ್ಯಪ್ಪ ಹರಿಕೇರಿಯವರು, ಸಿದ್ದಪ್ಪ ಕಂಬಳಿಯವರು, ಗಂಗಾಧರರಾವ್ ದೇಶಪಾಂಡೆ ಅವರು, ಆರ್ ಆರ್ ದಿವಾಕರ್ ಅವರು, ಶ್ರೀನಿವಾಸ್ ಕೌಜಲ್ಗಿ ಅವರು, ಕೆಂಗಲ್ ಹನುಮಂತಯ್ಯ ಅವರು, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು, ಎಸ್ ನಿಜಲಿಂಗಪ್ಪ ಅವರು, ನಮ್ಮ ಬೀದರ್ ಜಿಲ್ಲೆಯ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆ ಅವರು, ವಿಶೇಷವಾಗಿ ನಮ್ಮ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಗುರುಗಳಾದಂತಹ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಇವತ್ತು ಹೊರಗಡೆ ಉರ್ದು ನಾಮ ಫಲಕ ಹಾಕಿ ಈ ಕನ್ನಡ ಉಳಿಸ್ಬೇಕು ಅಂತ ಹೇಳಿ ಕನ್ನಡ ಶಾಲೆಯನ್ನು ಪ್ರಾರಂಭ ಮಾಡಿ ಕನ್ನಡವನ್ನು ಉಳಿಸಿದಂತ ಕೀರ್ತಿ ಅವರಿಗೆ ಸಲ್ತದೆ. ಅವರ ಜೊತೆಯಲ್ಲಿ ಪ್ರಭುರಾವ್ ಕಂಬಳಿವಾಲ ಅವರು, ಆರ್ ವಿ ಬೀಡಪ್ಪರವರು, ಇವತ್ತು ನಮ್ಮ ತಂದೆಯವರಾದ ಜ ಭೀಮಣ್ಣ ಖಂಡ್ರೆ ಅವರು, ಈಗ ಅಸಂಖ್ಯಾತ ಕನ್ನಡ ಅಭಿಮಾನಿಗಳು ತಮ್ಮ ತಮ್ಮ ಪ್ರದೇಶವನ್ನು ಈ ಭಾಗ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಉಳಿಬೇಕು ಅಂತ ಹೇಳಿ ಮಹಾಜನ್ ಸಮಿತಿ ಎದುರುಗಡೆ ಲಕ್ಷಾಂತರ ಸಹಿಗಳನ್ನು ಮಾಡಿ ಇದೇ ಕಮಾಲ್ ನಗರ್ನಲ್ಲಿ ರೈಲ್ ರೋಕೋ ಮಾಡಿ ಆಂದೋಲನ ಮಾಡಿ ಡೆಲ್ಲಿವರೆಗೆ ಇವರು ನಿಯೋಗವನ್ನು ತೆಗೆದುಕೊಂಡು ಹೋಗಿ ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಉಳಿಸಲಿಕ್ಕೆ ಅವರೇನು ಶ್ರಮ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಅವರು ಅವರಿಗೆಲ್ಲರಿಗೆ ಸ್ಮರಿಸುವಂತದ್ದು ಮತ್ತು ಅವರ ಕಾರಣದಿಂದಲೇ ಇವತ್ತು ನಾವೆಲ್ಲ ನಮ್ಮ ಭಾಷೆ, ಈ ನಾಡನ್ನು ಇವತ್ತು ನಾವು ಇದರ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ನಾನು ಅವರೆಲ್ಲರಿಗೆ ಈ ವೇದಿಕೆ ಮುಖಾಂತರ ಸಮಸ್ತ ಈ ಭಾಗದ ಜನರ ಮುಖಾಂತರ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಈ ಭಾಷೆ ಅಂತ ಹೇಳಿದ್ರೆ ಇವತ್ತು ಮನುಷ್ಯ ಭಾಷೆನೇ ಇಲ್ಲದಿದ್ರೆ ಪಶುವಾಗಿ ಆಗ್ತಾ ಇದ್ದ. ಇವತ್ತು ನೋಡಿ, ಈ ಜಗತ್ತು ಸೃಷ್ಟಿ ಮಾಡಿದಂಥದ್ದು ಎಷ್ಟು ಅದ್ಭುತ ಇದೆನೋ ಅಷ್ಟೇ ಮಾನವನು ಭಾಷೆಗಳನ್ನು ಸೃಷ್ಟಿ ಮಾಡಿದಂಥದ್ದು ಅತ್ಯದ್ಭುತ. ಮಾನವನು ತನ್ನೆಲ್ಲ ಆಸೆಗಳನ್ನು, ವಿಚಾರಗಳನ್ನು ಎಲ್ಲವನ್ನು ಅವನು ಪೂರೈಸುವಂಥದ್ದು ಈ ಭಾಷೆಗಳ ಮುಖಾಂತರಲೇ ಮಾತ್ರ.
ಹೀಗಾಗಿ ನಮ್ಮ ದೇಶದಲ್ಲಿ ಸಾವಿರಾರು ಭಾಷೆಗಳಿದ್ದಾವೆ, ಆರು ಸಾವಿರಕ್ಕಿಂತಲೂ ಜಾಸ್ತಿ ಭಾಷೆಗಳಿದ್ದಾವೆ ಅಂತ ಹೇಳ್ತಾರೆ. ನಮ್ಮ ರಾಜ್ಯದಲ್ಲಿ ಇವತ್ತು ಸುಮಾರು ಇವತ್ತು ಭಾಷೆಗಳಿದ್ದಾವೆ. ಹೀಗಾಗಿ ಅದರಲ್ಲಿ ವಿಶೇಷವಾಗಿ ಕನ್ನಡ ಭಾಷೆಗೆ ತನ್ನದೇ ಆದಂತಹ ಒಂದು ವಿಶಿಷ್ಟವಾದಂತಹ ಇತಿಹಾಸ ಇದೆ. ಎರಡು ಸಾವಿರ ವರ್ಷಗಳ ಇತಿಹಾಸ, ಶ್ರೇಷ್ಠವಾದಂತಹ ಒಂದು ಇತಿಹಾಸ. ಇವತ್ತು ನೋಡಿ, ಕನ್ನಡದ ಭಾಷೆ ಒಂದು ಇದರ ಪ್ರಾಮುಖ್ಯತೆ ಏನಪ್ಪಾ, ಇದರ ಒಂದು ಅತ್ಯಂತ ಮಹತ್ವಪೂರ್ಣದು ಅಂತ ಹೇಳಿದ್ರೆ, ನಾವೇನು ಮಾತನಾಡುವಂತೆ ನಾವು ಬರೀತೀವಿ, ಬರೆದಿರುವುದನ್ನು ಹಾಗೆ ಓದುತ್ತೇವೆ, ಓದಿದ್ದನ್ನೇ ಬರೆಯಬಲ್ಲ ಏಕೈಕ ಶಾಸ್ತ್ರೀಯ ಭಾಷೆ ಯಾವುದಾದ್ರೂ ಇದ್ರೆ ಅದು ಕನ್ನಡ ಭಾಷೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದಾಗಿದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವು ನೋಡಿ, ಈ ದೇಶದಲ್ಲಿ ಅತಿ ಹೆಚ್ಚಿನ ಹಿಂದಿನ ನಂತರ ಎಲ್ಲಕ್ಕಿಂತ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ಯಾವ್ದಾದ್ರು ಇದ್ರೆ ಅದು ಕನ್ನಡ ಭಾಷೆ ಅಂತ ಬಹಳ ನಾವು ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಯಾವ ರೀತಿಯಲ್ಲಿ ಇಡೀ ನಮ್ಮ ಜಗತ್ತಿನ ಸಾಹಿತ್ಯ ಲೋಕಕ್ಕೆ ವಿಶಿಷ್ಟವಾದಂತಹ ಅದ್ಭುತವಾದಂತಹ ಒಂದು ಸಾಹಿತ್ಯವನ್ನು ಕೊಟ್ಟಂತ ಕೀರ್ತಿ ಕನ್ನಡಕ್ಕೆ ಸಲ್ತದೆ. ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟು ಸರ್ವರಿಗೆ ಸಮಬಾಳು ಸಮಪಾಲು ಅಂತ ಹೇಳಿ ಸಾಮಾನ್ಯ ಜನರು ಸಹಿತ ಆಡುವ ಭಾಷೆ ಮುಖಾಂತರ ವಚನ ಸಾಹಿತ್ಯ ಏನು ಹನ್ನೆರಡನೇ ಶತಮಾನದಲ್ಲಿ ಬಸವ ಶರಣರು ನಮ್ಗೆ ಕೊಟ್ಟಿದ್ದಾರೆ, ಅದು ಅತ್ಯಂತ ಅಮೋಘವಾದಂತಹ ಒಂದು ಕೊಡುಗೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ದಾಸ ಸಾಹಿತ್ಯ, ಇವೆರಡು ಕನ್ನಡ ಸಾಹಿತ್ಯದ ಎರಡು ಕಣ್ಣುಗಳಿದ್ದ ಹಾಗೆ. ಹೀಗಾಗಿ ಅದನ್ನು ಇವತ್ತು ನಾವು ಅತ್ಯಂತ ಇವತ್ತೇನು ಶ್ರೀಮಂತವಾದಂತಹ ಒಂದು ಭಾಷೆ ಅಂತ ಹೇಳಿ ನಾವು ಹೆಮ್ಮೆ ಪಡಬಹುದಾಗಿದೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಅತ್ಯಂತ ಸಂಪದ್ಭರಿತವಾದಂತಹ ಒಂದು ನಾಡು, ಗಂಧದ ಬೀಡು ಅಂತ ಹೇಳ್ತೀವಿ. ಇಲ್ಲಿ ಇವತ್ತು ನಮ್ಮ ಕೋಲಾರದಲ್ಲಿ ಯಾವ ರೀತಿಯಲ್ಲಿ ಬಂಗಾರದ ಗಣಿಗಳಿದೆ, ಅದಿರುಗಳಿದೆ, ಇಲ್ಲಿರುವಂತಹ ನಾವೆಲ್ಲಾ ರೀತಿಯಲ್ಲಿ ಗೋದಾವರಿಯಿಂದ ಕಾವೇರಿವರೆಗೆ, ಕಾವೇರಿ, ಭದ್ರಾ, ತುಂಗ, ಇಲ್ಲೇನು ಅನೇಕ ಜಲಾಶಯಗಳು, ಕೃಷ್ಣ, ಹೀಗಾಗಿ ಹಾದು ಹೋಗುವಂತ ಈ ಒಂದು ರಾಜ್ಯ ಇವತ್ತು ಪಶ್ಚಿಮ ಘಟ್ಟ ಸುಮಾರು ಇಪ್ಪತ್ತು ಸಾವಿರ ಚದರ ಕಿಲೋಮೀಟರ್ ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತು ಲಕ್ಷ ಹೆಕ್ಟರ್ ಭೂಮಿ ಪಶ್ಚಿಮ ಘಟ್ಟದಲ್ಲಿ ಇದ್ದಂಥದ್ದು ಇದೊಂದು ಅತ್ಯದ್ಭುತ ಅಂತ ಹೇಳ್ಬೋದು. ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಏಳನೇ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ. ಜೈವ ಜೀವ ವೈವಿಧ್ಯಮಯ.
ದಯವಿಟ್ಟು ಮುಂದಿನ ಸಾಧಕರು ವೇದಿಕೆ ಕಡೆ ಆಗಮಿಸಬೇಕು. ಶ್ರೀ ಶ್ರೀಮತಿ ಮಲ್ಲಮ್ಮ ಗಂಡ ಮಾಧವರಾವ್ ಅವರು, ಶ್ರೀ ಬಸಪ್ಪ ತಂದೆ ಶಿವಪ್ಪ ಬದಾಡೆ ಅವರು, ಶ್ರೀ ಅರ್ಜುನ್ ರಾವ್ ಕಾಂಚೆ ಅವರು, ಶ್ರೀ ಅನಿಲ್ ಕುಮಾರ್ ದೇಶ್ಮುಖ್ ಅವರು, ಶ್ರೀ ಶ್ರಾವಣ್ ಕುಮಾರ್ ಮೇತ್ರಿ ಅವರು. ಈ ಸಾಧಕರು ಕೂಡ ಸಿದ್ಧವಾಗಿರ್ಬೇಕನ್ನುವಂತಹ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಶಿವಕುಮಾರ್ ತುಂಗರ್ ಅವರಿಗೆ ಕನ್ನಡ ಸೇವೆ ಕ್ಷೇತ್ರದ ಸಾಧನೆಗಾಗಿ ಸತ್ಕಾರ ಮಾಡ್ತಿದ್ದಾರೆ. ಶ್ರೀ ಲೋಕೇಶ್ ತಂದೆ ಪ್ರಭು ಶೆಟ್ಟಿ ಉಡ್ಬಾಳೆ ಅವರಿಗೆ ಕನ್ನಡ ಸೇವೆ ಕ್ಷೇತ್ರದ ಸಾಧನೆಗಾಗಿ ಸತ್ಕಾರವನ್ನು ಮಾಡ್ತಿದ್ದಾರೆ. ಜೊತೆಗೆ ಶ್ರೀಮತಿ ಸ್ವರೂಪ್ರಾಣಿ ಪಾಟೀಲ್ ಅವರಿಗೆ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ, ಡಾಕ್ಟರ್ ಸುನೀತಾ ಕೋಡ್ಲೇಕರ್ ಅವರಿಗೆ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ, ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ಅವರಿಗೆ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ, ಶ್ರೀ ರಾಮಯ್ಯ ತಂದೆ ರಾಮಚಂದ್ರ ಅವರಿಗೆ ಕೈ ಚಳಕ ಕಲಾ ಪ್ರದರ್ಶನ ಕ್ಷೇತ್ರದ ಸಾಧನೆಗಾಗಿ ಸತ್ಕಾರವನ್ನ ಮಾಡಲಾಗ್ತಾ ಇದೆ. ಸಾಧಕರು ಆ ಸಾಧಕರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕೆನ್ನುವಂತಹ ಕೋರಿಕೆಯನ್ನು ಮಾಡ್ತಾ ಇದ್ದೇನೆ. ಮುಂದಿನ ಸಾಧಕರು ಸಿದ್ಧವಾಗಿರ್ಬೇಕು. ಮಲ್ಲಮ್ಮ ಗಂಡ ಮಾಧವರವರವರು, ಶ್ರೀ ಬಸಪ್ಪ ಶಿವಪ್ಪ ಬದಾಡೆ ಅವರು, ಶ್ರೀ ಅರ್ಜುನ್ ರಾವ್ ಕಾಂಚಿ ಅವರು, ಶ್ರೀ ಅನಿಲ್ ಕುಮಾರ್ ದೇಶ್ಮುಖ್ ಅವರು, ಶ್ರೀ ಶ್ರಾವಣ್ ಕುಮಾರ್ ಮೇತ್ರಿ ಅವರು. ಈ ಐದು ಜನ ಸಾಧಕರು ಇಲ್ಲಿ ವೇದಿಕೆಯ ಬಲಭಾಗದಲ್ಲಿ ಮೆಟ್ಟಿಲುಗಳ ಹತ್ರ ಸಿದ್ಧವಾಗಿ ನಿಂತ್ಕೊಳ್ಬೇಕನ್ನುವಂತಹ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಶ್ರಾವಣ್ ಕುಮಾರ್ ಅವರು, ಶ್ರಾವಣ್ ಕುಮಾರ್ ಮೇತ್ರಿ ಅವರು ಇಲ್ಲಿ ಬಲಗಡೆ ಭಾಗದಲ್ಲಿ ಬಂದು ಮೆಟ್ಟಿಲುಗಳ ಹತ್ರ ನಿಂತ್ಕೊಳ್ಬೇಕು. ನಂತರ ತಮ್ಮ ಸತ್ಕಾರ ಕಾರ್ಯಕ್ರಮ ಇದೆ, ದಯವಿಟ್ಟು ತಾವು ಸಿದ್ಧವಾಗಿರ್ಬೇಕನ್ನುವಂತಹ ಕೋರಿಕೆಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಸಾಧಕರು ವೇದಿಕೆಯ ಬಲಭಾಗದಲ್ಲಿ ಬಂದು ನಿಂತ್ಕೊಳ್ಬೇಕು. ಈಗಾಗಲೇ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ವಿವಿಧ ಕ್ಷೇತ್ರದ ಸಾಧಕರಾಗಿರುವಂತಹ ಶಿವಕುಮಾರ್ ತುಂಗಾ ಅವರಿಗೆ, ಲೋಕೇಶ್ ಪ್ರಭು ಶೆಟ್ಟಿ ಅವರಿಗೆ, ಶ್ರೀಮತಿ ಸ್ವರೂಪರಾಣಿ ಪಾಟೀಲ್ ಅವರಿಗೆ, ಡಾಕ್ಟರ್ ಸುನೀತಾ ಕೂಡ್ಲೇಕರ್ ಅವರಿಗೆ, ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ಅವರಿಗೆ, ಜೊತೆಗೆ ಡಾಕ್ಟರ್ ಶ್ರೀ ರಾಮಯ್ಯ ತಂದೆ ರಾಮಚಂದ್ರ ಅವರಿಗೆ ಸತ್ಕಾರವನ್ನ ನೆರವೇರಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ಸಾಧಕರಿಗೆ ಮತ್ತೊಮ್ಮೆ ಅಭಿನಂದಿಸೋಣ, ಹುರಿದುಂಬಿಸೋಣ. ಅವರ ಸಾಧನೆ ರಾಜ್ಯ ಮಟ್ಟದಲ್ಲಿ ಇನ್ನೂ ಹೆಚ್ಚಿನದಾಗಿ ಮೂಡಲಿ ಎನ್ನುವಂತಹ ಸದಾಶಯದೊಂದಿಗೆ ಜಿಲ್ಲಾಡಳಿತ ಬೀದರ್ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳು. ಮುಂದೆ ದಯವಿಟ್ಟು ವೇದಿಕೆ ಮೇಲೆ ವಿವಿಧ ಇಲಾಖೆಗಳ ಸ್ತಬ್ಧ ಪ್ರದರ್ಶನ ನಮ್ಮ ನೆಹರು ಸ್ಟೇಡಿಯಂ ಬೀದರ್ನಲ್ಲಿ ತುಂಬಾ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಇಲಾಖೆಯ ಸಾಧನೆಗಳನ್ನು ಬಿಂಬಿಸುವ ರೀತಿಯಲ್ಲಿ ನೆರವೇರಿತು. ಆ ಇಲಾಖೆಗಳ ಸಾಧನೆಗಳನ್ನು ನೋಡಿಕೊಂಡು ಜೊತೆಗೆ ಅವರ ಸ್ತಬ್ಧ ಚಿತ್ರವನ್ನು ಗಮನಿಸಿ ಅವರಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಪುರಸ್ಕಾರವನ್ನ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತ ಬೀದರ್ ಪರವಾಗಿ ಪುರಸ್ಕಾರವನ್ನ ನೀಡಲಿದ್ದಾರೆ. ದಯವಿಟ್ಟು ಆ ಇಲಾಖೆಗಳ ಮುಖ್ಯಸ್ಥರು ವೇದಿಕೆಯ ಬಲಭಾಗದಲ್ಲಿ ಬಂದು ನಿಂತ್ಕೊಳ್ಬೇಕು. ತೋಟಗಾರಿಕೆ ಇಲಾಖೆ ಪ್ರಥಮ ಸ್ಥಾನ, ಆ ಇಲಾಖೆಯ ಮುಖ ಮುಖ್ಯಸ್ಥರು ವೇದಿಕೆಯ ಬಲಭಾಗದಲ್ಲಿ ಬಂದು ನಿಂತ್ಕೊಳ್ಬೇಕು.
ವಿಶ್ವಣ.
ದಯವಿಟ್ಟು ತೋಟಗಾರಿಕೆ ಇಲಾಖೆ ತೋಟಗಾರಿಕೆ ಇಲಾಖೆ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನ ಪಡೆದಿದೆ. ಜೋರಾದ ಚಪ್ಪಾಳೆಯೊಂದಿಗೆ ತೋಟಗಾರಿಕೆ ಇಲಾಖೆಯವನ್ನ ಇಲಾಖೆಯವರನ್ನ ಗೌರವಿಸಬೇಕು. ಆ ಇಲಾಖೆಯ ಮುಖ್ಯಸ್ಥರು ದಯವಿಟ್ಟು ವೇದಿಕೆಯ ಮೇಲೆ ಆಗಮಿಸಿ ವೇದಿಕೆಯ ಬಲಭಾಗದಲ್ಲಿ ಬಂದು ನಿಂತ್ಕೊಳ್ಬೇಕನ್ನುವಂತಹ ವಿನಂತಿಯನ್ನು ಮಾಡ್ತಾರೆ. ಬಂಧುಗಳೇ, ತಮ್ಮ ಕ್ಷೇತ್ರದ ಸಾಧನೆಯ ಮೂಲಕ ತೃತೀಯ ಸ್ಥಾನವನ್ನು ಪಡೆದಿರುವಂತಹ ಇಲಾಖಾ ಮುಖ್ಯಸ್ಥರಿಗೆ ಗೌರವವನ್ನ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾ ಇದ್ದಾರೆ. ಕೃಷಿ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಮೇಲೆ ಆಗಮಿಸಿ ತಮ್ಮ ತೃತೀಯ ನಿಗಮದ ಪರವಾಗಿ ಯಾರಾದರೂ ಸಿಬ್ಬಂದಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾರಾದರೂ ಉಪಸ್ಥಿತರಿದ್ರೆ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ತಾವು ಪುರಸ್ಕಾರವನ್ನ, ದ್ವಿತೀಯ ಸ್ಥಾನದ ಪುರಸ್ಕಾರವನ್ನ ಪಡೆಯಬೇಕೆನ್ನುವಂತಹ ಕೋರಿಕೆಯನ್ನ ಮಾಡ್ತಾ ಇದ್ದೀನಿ.
ಈ ಕಡೆ ಸೈಡಿಗೆ ನಿಂತ್ಕೊಳ್ಳಿ, ನಿಂತ್ಕೊಂಡ್ರೆ ಬರಲ್ಲ. ಆ ಕಡೆ ಸ್ವಲ್ಪ ಜನ ನಿಂತ್ಕೊಳ್ಳಿ, ಆ ಕಡೆ ಆ ಕಡೆ ಸ್ವಲ್ಪ ಜನ ಸರ್, ಈ ಕಡೆ.
ಕೆಎಸ್ಆರ್ಟಿಸಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧಿಕಾರಿಗಳು ಯಾರಾದರೂ ಸಿಬ್ಬಂದಿಗಳಿದ್ರೆ ತಾವು ವೇದಿಕೆ ಮೇಲೆ ಆಗಮಿಸಿ ಪುರಸ್ಕಾರವನ್ನು ಪಡಿಬೇಕೆನ್ನುವಂತಹ ಕೋರಿಕೆಯನ್ನ ಮತ್ತೊಮ್ಮೆ ಮಾಡ್ತಾ ಇದ್ದೇನೆ. ತೃತೀಯ ಸ್ಥಾನ ಕೃಷಿ ಇಲಾಖೆಯ ಬಂಧುಗಳು. ಇದೀಗ.